ಸೊ ನೀವು ವಾಕಿಂಗ್ ಮಾಡಿ, ಜಾಗಿಂಗ್ ಮಾಡಿ, ವೆಯ್ಟ್ ಲಿಫ್ಟಿಂಗ್ ಮಾಡಿ, ಜಿಮ್ ಮಾಡಿ, ಇದೆಲ್ಲದರಲ್ಲೂ ಶರೀರಕ್ಕೆ ಆಯಾಸ ಆಗ್ತಾ ಹೋಗುತ್ತೆ, ಮನಸ್ಸಿಗೆ ಆಯಾಸ ಆಗ್ತಾ ಹೋಗುತ್ತೆ. ಆದರೆ ಯೋಗ ಮಾಡೋದ್ರಿಂದ ಆಯಾಸ ಆಗೋದಿಲ್ಲ. ವ್ಯಾಯಾಮ ಫಸ್ಟ್ ಹೇಳಿ ಆನಂತರ ಸ್ನಾನಕ್ಕೆ ಬರಲಿಲ್ಲ ನಾನು. ಫಸ್ಟು ಸ್ನಾನ ಮಾಡಬೇಕು, ಆನಂತರನೇ ವ್ಯಾಯಾಮವನ್ನು ಮಾಡಬೇಕು. ಎಷ್ಟು ಬಾರಿ ಆಹಾರವನ್ನು ಸೇವನೆ ಮಾಡಬೇಕು. ಶರೀರದ ಚಟುವಟಿಕೆಗಳಿಗೆ ಅನುಸಾರವಾಗಿ ನಮ್ಮ ಆಹಾರ ಪದ್ಧತಿ ಇರಬೇಕು. ಸೂರ್ಯ ಉದಯ ಆಗಿ 3 ಗಂಟೆ ಒಳಗೆ, ಅಂದರೆ ಸಾಮಾನ್ಯ ಬೆಳಿಗ್ಗೆ 8:30ರಿಂದ 9 ಗಂಟೆ ಒಳಗೆ ಒಂದು ಆಹಾರ, ಸಂಜೆ ಸೂರ್ಯ ಅಸ್ತಮ ಆಗೋದ್ರೊಳಗೆ 5:30ರಿಂದ 6 ಗಂಟೆ ಒಳಗೆ, ಮುಸ್ಸಂಜೆ ಒಳಗೆ ಒಂದು ಆಹಾರ ಜನರಲಿ ಸಾಕು. 3 ಊಟ ಹೇಳಿದ್ರೆ ಮಧ್ಯದಲ್ಲಿ ಏನು ತಗೊಳ್ಳೇಬಾರ್ದಾ, ಹಣ್ಣು ತಿನ್ನಬಾರ್ದಾ, ಜ್ಯೂಸ್ ಕುಡಿಬಾರ್ದಾ? ಬೆಳಿಗ್ಗೆ ಯಾವಾಗಲೂ ರಾಜನ್ ಥರ ತಿನ್ಬೇಕಂತೆ, ಮಧ್ಯಾಹ್ನದ ಹೊತ್ತು ಮಂತ್ರಿ ಥರ, ರಾತ್ರಿ ಭಿಕ್ಷುಕನ್ ಥರ. ನಾವು ಇತ್ತೀಚಿನ ದಿನಗಳಲ್ಲಿ ನೋಡ್ತಾ ಇರೋದು, ಎಲ್ಲರೂ ಹೇಳ್ತಿರೋದು ಊಟದ ನಂತರ ಒಂದು ಬಾಳೆಹಣ್ಣು ತಿನ್ನಿ, ಜೀರ್ಣ ಚೆನ್ನಾಗಾಗುತ್ತೆ ಅಂತ ಹೇಳಿ. ಇದು ತಪ್ಪು ಕಲ್ಪನೆ. ಆಹಾರದ ನಂತರ ಕೇವಲ ಮಾವಿನ ಹಣ್ಣನ್ನು ಮಾತ್ರ ಸೇವನೆ ಮಾಡಬೇಕು, ಬೇರೆ ಯಾವುದೇ ಹಣ್ಣನ್ನು ಊಟ ತಿಂಡಿ ನಂತರ ಸೇವನೆ ಮಾಡಬಾರದು. ಆಯುರ್ವೇದದಲ್ಲಿ ನೀರು ಕುಡಿಯೋದ್ರ ಬಗ್ಗೆನೂ ಹೇಳ್ತಾರೆ. ಊಟದ ಮಧ್ಯದಲ್ಲಿ ನೀರು ಕುಡಿಯೋದು ಆರೋಗ್ಯಕ್ಕೆ ಒಳ್ಳೆಯದು. ಹಣ್ಣುಗಳನ್ನು ಮಿಕ್ಸ್ ಮಾಡಿ ತಿನ್ನಬೇಡಿ, ಒಳ್ಳೆಯದಲ್ಲ. ಫ್ರೂಟ್ ಸಲಾಡ್ ಮಾಡಿ ತಿಂತೀವಲ್ಲ, ಇದು ಆರೋಗ್ಯಕ್ಕೆ ಒಳ್ಳೆಯದಲ್ಲ. ಉಪಹಾರ ಮಾಡೋಕ್ಕಿಂತ ಮುಂಚೆ ಇನ್ನೊಂದು ಮುಖ್ಯವಾದ ಕಾರ್ಯ ಇದೆ, ವ್ಯಾಯಾಮ. ವ್ಯಾಯಾಮ ಬೇಕು ಶರೀರಕ್ಕೆ. ವ್ಯಾಯಾಮ ಇಲ್ಲದೆ ಇದ್ದರೆ ಶರೀರಕ್ಕೆ ದೃಢತೆ ಬರೋದಿಲ್ಲ, ಶರೀರದ ಆಕಾರ ಬರೋದಿಲ್ಲ, ಶಕ್ತಿ ಬರೋದಿಲ್ಲ, ಆರೋಗ್ಯ ಇರೋದಿಲ್ಲ. ವ್ಯಾಯಾಮ ಫಸ್ಟ್ ಹೇಳಿ ಆನಂತರ ಸ್ನಾನಕ್ಕೆ ಬರಲಿಲ್ಲ ನಾನು. ಫಸ್ಟು ಸ್ನಾನ ಮಾಡಬೇಕು, ಆನಂತರನೇ ವ್ಯಾಯಾಮವನ್ನು ಮಾಡಬೇಕು. ಸ್ಮೆಲ್ ಬರುತ್ತೆ ಬೆವರು ಬಂದಾಗ ಅಂತ. ಆದರೆ ಸ್ಮೆಲ್ ಬರೋದು ಬೆವರಲ್ಲಿ ಆಹಾರದಲ್ಲಿನ ವ್ಯತ್ಯಾಸಗಳಿಂದ. ಯೂರಿಕ್ ಆ್ಯಸಿಡ್ ಜಾಸ್ತಿ ಇರುವಂಥ ಆಹಾರ ಸೇವನೆ ಮಾಡೋದ್ರಿಂದ ಅದು ಶರೀರದಿಂದ ಹೊರಗೆ ಬರಬೇಕಾದ್ರೆ ಸ್ವೆಟ್ ಮೂಲಕ ಹೊರಗೆ ಬರುತ್ತೆ, ಬೆವರು ಬರುತ್ತೆ ಅಂತ. ಕೆಲವೊಂದು ಪದಾರ್ಥಗಳು ಯಾವುದು ಯೂರಿಕ್ ಆ್ಯಸಿಡ್ ರಿಚ್ ಇದೆಯೋ ಅದನ್ನು ಬಿಟ್ಟರೆ ಬೆವರಲ್ಲಿ ಸ್ಮೆಲ್ ಬರೋದಿಲ್ಲ. ಆದರೆ ಸ್ನಾನ ಮಾಡಿನೇ ವ್ಯಾಯಾಮವನ್ನು ಯಾವಾಗಲೂ ಮಾಡಬೇಕು. ಇಲ್ಲ ಕನಿಷ್ಠ ಪಕ್ಷ ವ್ಯಾಯಾಮ ಮಾಡಿ 3 ಗಂಟೆ ಆದರೂ ವೆಯ್ಟ್ ಮಾಡಬೇಕು, ಆ ನಂತರ ಬೇಕಿದ್ರೆ ಮಾಡಬಹುದು. ಸೊ ವ್ಯಾಯಾಮ ಬಹಳ ಮುಖ್ಯ. ಯಾವ ರೀತಿ ವ್ಯಾಯಾಮ? ಜಾಗಿಂಗ್ ಮಾಡೋಣವಾ, ಯಾವ್ದಾದ್ರು ಜಿಮ್ಗೆ ಹೋಗಿ ಸೇರ್ಕೊಳ್ಳೋಣವಾ, ವಾಕಿಂಗ್ ಮಾಡೋಣವಾ, ಫ್ರೀ ಹ್ಯಾಂಡ್ ಎಕ್ಸಸೈಸ್ ಮಾಡೋಣವಾ, ವೆಯ್ಟ್ ಲಿಫ್ಟಿಂಗ್ ಮಾಡೋಣವಾ, ಸೂರ್ಯ ನಮಸ್ಕಾರ, ಯೋಗಾಸನ. ಹೌದು, ಇನ್ನು ವ್ಯಾಯಾಮಗಳಲ್ಲಿ ಸಾಕಷ್ಟು ವಿಧಗಳಿದೆ. ನಿಮಗೆ ಯಾವುದು ಇಷ್ಟ ಆಗುತ್ತೋ ಅದನ್ನು ನೀವು ಆಯ್ಕೆ ಮಾಡಿಕೊಳ್ಳಿ. ಸರ್ವೇ ಸಾಮಾನ್ಯ ಯೋಗ ಅತ್ಯಂತ ಉತ್ಕೃಷ್ಟವಾದ ವ್ಯಾಯಾಮ. ಮನಸ್ಸು ಹಾಗೂ ಶರೀರ ಎರಡನ್ನೂ ಏಕಕಾಲದಲ್ಲಿ ಒಂದು ಶಾಂತ ಸ್ಥಿತಿಯನ್ನು ಕೊಡುವಂಥದ್ದು ಶರೀರಕ್ಕೆ ಮತ್ತು ಮನಸ್ಸಿಗೆ ಯೋಗ ಮಾತ್ರ. ಸೊ ನೀವು ವಾಕಿಂಗ್ ಮಾಡಿ, ಜಾಗಿಂಗ್ ಮಾಡಿ, ವೆಯ್ಟ್ ಲಿಫ್ಟಿಂಗ್ ಮಾಡಿ, ಜಿಮ್ ಮಾಡಿ, ಇದೆಲ್ಲದರಲ್ಲೂ ಶರೀರಕ್ಕೆ ಆಯಾಸ ಆಗ್ತಾ ಹೋಗುತ್ತೆ, ಮನಸ್ಸಿಗೆ ಆಯಾಸ ಆಗ್ತಾ ಹೋಗುತ್ತೆ.
ಆದರೆ ಯೋಗ ಮಾಡೋದ್ರಿಂದ ಆಯಾಸ ಆಗೋದಿಲ್ಲ. ಸೊ ಯಾರಿಗೆ ಸಾಧ್ಯ ಇದೆಯೋ ಅವರು ಯೋಗಾಭ್ಯಾಸವನ್ನು ಮಾಡಬಹುದು. ಆಗದೇ ಇದ್ದವರು ನಿಮಗೆ ತಕ್ಕ ಅನುಕೂಲ, ಜಾಗಿಂಗ್ ಇರುತ್ತೆ, ವಾಕಿಂಗ್ ಇರುತ್ತೆ, ಯಾವುದಾದ್ರು ಒಂದು ವ್ಯಾಯಾಮವನ್ನು ನಿಯಮಿತವಾಗಿ ಮಾಡಬೇಕು. ಒಂದಿನ ಬೆಳಿಗ್ಗೆ ಮಾಡ್ತೀನಿ, ಒಂದಿನ ರಾತ್ರಿ ಮಾಡ್ತೀನಿ, ಒಂದಿನ ಮಟ್ಮಟ್ ಮಧ್ಯಾಹ್ನ ಮಾಡ್ತೀನಿ, ಈ ರೀತಿ ಇರಬಾರ್ದು. ಅದಕ್ಕೊಂದು ನಿಯಮ ಇರಬೇಕು, ಒಂದು ಸಮಯ ಅಂತ ನಿಗದಿಪಡಿಸಬೇಕು. ಆ ಸಮಯದಲ್ಲಿ ಅದನ್ನು ನಾವು ಪಾಲನೆ ಮಾಡ್ಕೊಂಡು ಹೋಗಬೇಕು. ವ್ಯಾಯಾಮದ ನಂತರ ಬಹಳ ಮುಖ್ಯವಾಗಿರುವಂಥದ್ದು ಆಹಾರ ಬೇಕಲ್ಲ. ಕೆಲಸ ಮಾಡಲಿಕ್ಕೆ ಆಹಾರ, ಶಕ್ತಿ ಬೇಕು. ಆ ಶಕ್ತಿ ಎಲ್ಲಿಂದ ಬರುತ್ತೆ ನಮಗೆ? ಆಹಾರದಿಂದ. ಸೊ ಬ್ರೇಕ್ಫಾಸ್ಟ್ ಅಥವಾ ತಿಂಡಿ ತಿನ್ನಬೇಕು. ಎಷ್ಟು ಗಂಟೆಗೆ ತಿಂಡಿ ತಿನ್ನಬೇಕು? ಎಷ್ಟು ಬಾರಿ ಆಹಾರವನ್ನು ಸೇವನೆ ಮಾಡಬೇಕು? ಸೊ ನಮ್ಮಲ್ಲೊಂದು ಪ್ರಸಿದ್ಧವಾದ ಗಾದೆ ಇದೆ ಅಲ್ವಾ, ಒಂದು ಹೊತ್ತು ಉಂಡವನು ಯೋಗಿ, ಎರಡು ಹೊತ್ತು ಉಂಡವನು ಭೋಗಿ, ಮೂರು ಹೊತ್ತು ಉಂಡವನು ರೋಗಿ, ನಾಲ್ಕು ಹೊತ್ತು ಉಂಡವನು ಎತ್ಕೊಂಡೋಗಿ. ಶರೀರದ ಚಟುವಟಿಕೆಗಳಿಗೆ ಅನುಸಾರವಾಗಿ ನಮ್ಮ ಆಹಾರ ಪದ್ಧತಿ ಇರಬೇಕು. ಒಬ್ಬ ಡಾಕ್ಟ್ರ್ ಇರ್ಬೋದು, ಒಬ್ಬ ಇಂಜಿನಿಯರ್ ಇರ್ಬೋದು, ಅಥವಾ ಆಫೀಸರ್ಸ್ಗಳಿರ್ಬೋದು, ಬೆಳಿಗ್ಗೆಯಿಂದ ರಾತ್ರಿ ತನಕ ಒಂದು ಕಡೆ ಕೂತ್ಕೊಂಡು ಕೆಲಸ ಮಾಡುವಂಥವ್ರು ಇರಬಹುದು. ಅವರಿಗೆ ಬಹುಶಃ ಒಂದೇ ಆಹಾರ ಸಾಕಾಗುತ್ತೆ. ಹಬ್ಬಬ್ಬ ಅಂದರೆ ಎರಡು ಆಹಾರ. ಟೈಮು ಹೇಳಿದ್ದಾರೆ ಅದನ್ನು, ಸೂರ್ಯ ಉದಯ ಆಗಿ 3 ಗಂಟೆ ಒಳಗೆ, ಅಂದರೆ ಸಾಮಾನ್ಯ ಬೆಳಿಗ್ಗೆ 8:30ರಿಂದ 9 ಗಂಟೆ ಒಳಗೆ ಒಂದು ಆಹಾರ, ಸಂಜೆ ಸೂರ್ಯ ಅಸ್ತಮ ಆಗೋದ್ರೊಳಗೆ 5:30ರಿಂದ 6 ಗಂಟೆ ಒಳಗೆ, ಮುಸ್ಸಂಜೆ ಒಳಗೆ ಒಂದು ಆಹಾರ ಜನರಲಿ ಸಾಕು. ಇಲ್ಲ ಇಲ್ಲ ನನಗೆ 3 ಆಹಾರ ಬೇಕು ಅಂದವರು ಬೆಳಿಗ್ಗೆ 8 ಗಂಟೆಗೆ ಒಂದು ತಿಂಡಿ, ಮಧ್ಯಾಹ್ನ 1 ಗಂಟೆಗೆ ಒಂದು ಊಟ, ರಾತ್ರಿ 7:30 ಅಥವಾ 8 ಗಂಟೆ ಹೊತ್ತಿಗೆ ಊಟ. 3 ಊಟ ಹೇಳಿದ್ರೆ ಮಧ್ಯದಲ್ಲಿ ಏನೂ ತಗೊಳ್ಳೇಬಾರ್ದಾ, ಹಣ್ಣು ತಿನ್ನಬಾರ್ದಾ, ಜ್ಯೂಸ್ ಕುಡಿಬಾರ್ದಾ? ನಮ್ಮ ನಮ್ಮ ಚಟುವಟಿಕೆಗಳ ಮೇಲೆ ನಮಗೆ ಎಷ್ಟು ಶಕ್ತಿ ಬೇಕೋ ಆ ರೀತಿಯ ಆಹಾರ. ಕೂಲಿ ಕೆಲಸ ಮಾಡುವಂಥವ್ರಿಗೆ, ಹೊಲದಲ್ಲಿ ಕೆಲಸ ಮಾಡುವಂಥವ್ರಿಗೆ ಎರಡೇ ಸತಿ ತಿನ್ನಿ ಅಂದರೆ ಆಗೋದಿಲ್ಲ, ಅವರಿಗೆ ಹೆಚ್ಚು ಆಹಾರ ಬೇಕು. ಹಾಗಾಗಿ ಅವರು 3 ಬಾರಿ ಬೇಕಾದ್ರೂ ಸೇವನೆ ಮಾಡಬಹುದು. ಆದರೆ ನೀವು ಈಗಲೂ ಹಳ್ಳಿ ಕಡೆಗೆ ಹೋದರೆ ಈಗಲೂ ಅಲ್ಲಿ ಪದ್ಧತಿ ಇರೋದು ಅಷ್ಟೇ. ಬೆಳಿಗ್ಗೆ 9 ಗಂಟೆಗೆ ಒಂದು ಸತಿ ಚೆನ್ನಾಗಿ ತಿಂತಾರೆ, ಸಂಜೆ 5:30 6 ಗಂಟೆ ಮುಂಚೆ, ಈಗ ಸ್ವಲ್ಪ ಲೇಟ್ ಆಗಿದೆ, TV ಬಂದ ನಂತರ 9 ಗಂಟೆಗೆ ಹೋಗಿದೆ ಈಗ, ಅದು ತಪ್ಪದು ಆ್ಯಕ್ಚುಲಿ. ಆದರೆ ಹಿಂದಿನ ಕಾಲದಲ್ಲಿ ಅದೊಂದು ಪದ್ಧತಿ ಇತ್ತು, ಬೇಗ ಊಟ ಮುಗಿಸ್ತಿದ್ರು. ಹಾಗಾಗಿ ಆರೋಗ್ಯ ತುಂಬ ಚೆನ್ನಾಗಿರ್ತಾ ಇತ್ತದು. ಸೊ ಈ ಎರಡು ರೀತಿಯ ಆಹಾರ, ಎರಡು ಆಹಾರ ನಮಗೆ ಧಾರಾಳವಾಗಿ ಸಾಕು, ಅಥವಾ ಹಬ್ಬಬ್ಬ ಅಂದರೆ 3 ಆಹಾರ. ಯಾವ ಪ್ರಮಾಣದಲ್ಲಿ ತಿನ್ನಬೇಕು? ಬೆಳಿಗ್ಗೆ ಹೆಂಗಿರಬೇಕು ಪ್ರಮಾಣ, ಮಧ್ಯಾಹ್ನ ಹೆಂಗಿರಬೇಕು, ರಾತ್ರಿ ಹೆಂಗಿರಬೇಕು? ಬೆಳಿಗ್ಗೆ ಯಾವಾಗಲೂ ರಾಜಂತರ ತಿನ್ಬೇಕಂತೆ. ರಾಜಂತರ ತಿನ್ನೋದು ಅಂತ ಹೇಳಿದ್ರೆ ವೇಷಭೂಷಣ ಹಾಕೊಂಡು ತಿನ್ನೋದು ಅಂತಲ್ಲ, ಒಳ್ಳೆಯ ಆಹಾರವನ್ನು ಸೇವನೆ ಮಾಡಬೇಕು ಅಂತ. ಮಧ್ಯಾಹ್ನದ ಹೊತ್ತು ಮಂತ್ರಿ ಥರ, ರಾತ್ರಿ ಭಿಕ್ಷುಕಂತರ, ಅಂದರೆ ಸ್ವಲ್ಪನೇ ತಿನ್ನಬೇಕು ಅಂತ ಅರ್ಥ. ಇಲ್ಲಿ ಯಾರಿಗೂ ಅವಮಾನ ಮಾಡಬೇಕು, ಇನ್ನೊಬ್ರನ್ನ ಹೆಚ್ಚು ಮಾಡಬೇಕು ಅನ್ನೋ ಇದು ಉದ್ದೇಶ ಅಲ್ಲ. ಬೆಳಿಗ್ಗೆ ಹೊತ್ತು ಯಾವಾಗಲೂ ಚೆನ್ನಾಗಿ ತಿನ್ನಬೇಕು, ಮಧ್ಯಾಹ್ನನೂ ಸಾಕಷ್ಟು ಚೆನ್ನಾಗಿ ತಿನ್ನಬೇಕು, ರಾತ್ರಿ ಮಾತ್ರ ಸ್ವಲ್ಪ ತಿನ್ನಬೇಕು ಅಂತ. ಯಾಕೆಂದರೆ ರಾತ್ರಿ ಮಲ್ಕೊಳ್ಳೋದ್ರಿಂದ ನಾವು ಬೇರೆ ಶಾರೀರಿಕ ಚಟುವಟಿಕೆಗಳು ಏನೂ ಇಲ್ಲದೇ ಇರೋದ್ರಿಂದ ಹೆಚ್ಚು ಶಕ್ತಿಯ ಅವಶ್ಯಕತೆ ಇಲ್ಲ.
ಹಾಗಾಗಿ ಆಹಾರ ಕಮ್ಮಿಯನ್ನು ತಿನ್ನಬೇಕು ಅಂತ. ನಾವು ಇತ್ತೀಚಿನ ದಿನಗಳಲ್ಲಿ ನೋಡ್ತಾ ಇರೋದು, ಎಲ್ಲರೂ ಹೇಳ್ತಿರೋದು, ಊಟದ ನಂತರ ಒಂದು ಬಾಳೆಹಣ್ಣು ತಿನ್ನಿ, ಜೀರ್ಣ ಚೆನ್ನಾಗಾಗತ್ತೆ ಅಂತ ಹೇಳಿ. ಇದು ತಪ್ಪು ಕಲ್ಪನೆ. ಆಹಾರದ ನಂತರ ಕೇವಲ ಮಾವಿನ ಹಣ್ಣನ್ನು ಮಾತ್ರ ಸೇವನೆ ಮಾಡಬೇಕು, ಬೇರೆ ಯಾವುದೇ ಹಣ್ಣನ್ನು ಊಟ ತಿಂಡಿ ನಂತರ ಸೇವನೆ ಮಾಡಬಾರದು. ಖಾಲಿ ಹೊಟ್ಟೆಯಲ್ಲಿ ಸೇವನೆ ಮಾಡ್ಬೋದೇ ಹೊರತು ಊಟದ ನಂತರ ಐಸ್ ಕ್ರೀಮ್ ಆಗಲಿ ಅಥವಾ ಹಣ್ಣುಗಳನ್ನಾಗಲಿ ಸೇವನೆ ಮಾಡಬಾರ್ದು, ಆರೋಗ್ಯಕ್ಕೆ ಒಳ್ಳೆಯದಲ್ಲ. ಹಣ್ಣಿನ ವಿಷಯ ಬಂದಿದ್ದರಿಂದ ಇಲ್ಲಿ ಅದನ್ನು ಸ್ಪಷ್ಟವಾಗಿ ಹೇಳ್ಬಿಡ್ತೀನಿ. ಹಣ್ಣುಗಳನ್ನು ಮಿಕ್ಸ್ ಮಾಡಿ ತಿನ್ನಬೇಡಿ, ಒಳ್ಳೆಯದಲ್ಲ. ಫ್ರೂಟ್ ಸಲಾಡ್ ಮಾಡಿ ತಿಂತೀವಲ್ಲ, ಇದು ಆರೋಗ್ಯಕ್ಕೆ ಒಳ್ಳೆಯದಲ್ಲ. ಯಾವ್ದಾದ್ರು ಒಂದು ಹಣ್ಣು ಹೊಟ್ಟೆ ತುಂಬ ತಿನ್ನಿ, ಅರ್ಧ ಗಂಟೆ ಒಂದು ಗಂಟೆ ನಂತರ ಬೇಕಿದ್ರೆ ಬೇರೆ ಇನ್ನೊಂದು ಹಣ್ಣನ್ನು ಬೇಕಾದ್ರೆ ಸೇವನೆ ಮಾಡಬಹುದು. ಮತ್ತು ಇನ್ನೊಂದು ಎರಡನೇದು ತಪ್ಪು ಮಾಡ್ತಿರೋದು ನಾವು, ಮಿಲ್ಕ್ ಶೇಕ್. ಹಣ್ಣಿಗೆ ಹಾಲನ್ನು ಮಿಕ್ಸ್ ಮಾಡಿ ಮಾಡಿಕೊಂಡು ಕುಡಿತಾ ಇದ್ದೀವಿ, ಇದು ಕೂಡ ಆರೋಗ್ಯಕ್ಕೆ ಒಳ್ಳೆಯದಲ್ಲ. ಸೇರಿಸಲೇಬೇಕು ಅನ್ನೋದಾದರೆ ಹಣ್ಣಿಗೆ ತೆಂಗಿನಕಾಯಿ ಹಾಲನ್ನು ಸೇರಿಸ್ಕೊಳ್ಳಿ, ಆದರೆ ಹಸುವಿನ ಹಾಲು ಎಮ್ಮೆ ಹಾಲನ್ನು ಸೇರಿಸ್ಬೇಡಿ, ಒಳ್ಳೆಯದಲ್ಲ ಅದು ಆರೋಗ್ಯಕ್ಕೆ, ಮತ್ತಷ್ಟು ಕಾಯಿಲೆಗಳನ್ನು ಉಂಟು ಮಾಡುತ್ತೆ ಅದು. ಹಾಗಾಗಿ ನಿಮ್ಗೆ ಹಾಗೆ ತುಂಬ ಐಸ್ ಕ್ರೀಮ್ ತಿನ್ನಲೇಬೇಕು ಅನಿಸುತ್ತಾ, ಏನನ್ನೂ ಸೇವನೆ ಮಾಡಬೇಡಿ ಮಧ್ಯಾಹ್ನದ ಹೊತ್ತು, ಹೊಟ್ಟೆ ತುಂಬ ಐಸ್ ಕ್ರೀಮ್ ತಿನ್ನಿ. ಡಾಕ್ಟ್ರು ಹೇಳಿದ್ದಾರೆ ಅಂತ ದಿನ ಇದೇ ಮಾಡೋಕ್ಕೆ ಹೋಗ್ಬೇಡಿ. ಆಮೇಲೆ ಐಸ್ ಕ್ರೀಮ್ ಇಷ್ಟ ನನಗೆ ಡಾಕ್ಟ್ರು ಹೇಳಿದ್ರು ಅಂತ ಹೇಳಿ ದಿನ ಐಸ್ ಕ್ರೀಮೇ ತಿಂತಾ ಇರೋದಲ್ಲ, ಅಪರೂಪಕ್ಕೆ it's okay, ತೊಂದರೆ ಇಲ್ಲ. ಆದರೆ ಯಾವುದು ಅತಿ ಆಗದೆ ಇರೋ ಹಾಗೆ ನೋಡ್ಕೊಳ್ಳಿ ಅಷ್ಟೇ. ಈ ಆಹಾರದ ಬಗ್ಗೆ ಮಾತಾಡಬೇಕಾದ್ರೇ ಒಂದು ತಪ್ಪು ಕಲ್ಪನೆ, ಅಥವಾ ನಾವೆಲ್ಲರೂ ಟಿವಿಗಳಲ್ಲಿ ಮಾಧ್ಯಮಗಳಲ್ಲಿ ನೋಡಿರೋದು, ಊಟದ ಮಧ್ಯದಲ್ಲಿ ನೀರನ್ನು ಕುಡಿಬಾರ್ದು, ಊಟದ ಕೊನೆಯಲ್ಲಿ ನೀರನ್ನು ಕುಡಿಬೇಕು. ಊಟದ ಮಧ್ಯದಲ್ಲಿ ನೀರನ್ನು ಕುಡಿದ್ರೆ ಹೊಟ್ಟೆಯಲ್ಲಿರುವಂಥ ಆ್ಯಸಿಡ್ ಡೈಲ್ಯೂಟ್ ಆಗುತ್ತೆ, ಜೀರ್ಣ ಸರಿ ಬರೋದಿಲ್ಲ ಅಂತ ಹೇಳಿ. ಎಷ್ಟು ಜನ ಇದಕ್ಕೆ ಇದು ಕರೆಕ್ಟ್ ಅಂತ ಹೇಳ್ತೀರಾ? ಆಯುರ್ವೇದದಲ್ಲಿ ನೀರು ಕುಡಿಯೋದ್ರ ಬಗ್ಗೆನೂ ಹೇಳ್ತಾರೆ. ಊಟದ ಮಧ್ಯದಲ್ಲಿ ನೀರು ಕುಡಿಯೋದು ಆರೋಗ್ಯಕ್ಕೆ ಒಳ್ಳೆಯದು, ಊಟಕ್ಕೆ ಮುಂಚೆ ನೀರು ಕುಡಿದ್ರೆ ತೂಕ ಕಮ್ಮಿ ಆಗುತ್ತೆ, ಊಟದ ನಂತರ ನೀರು ಕುಡಿದ್ರೆ ದಪ್ಪ ಆಗ್ತಾರೆ ಅಂತ ಸುಶ್ರುತ ಸಂಹಿತೆಯಲ್ಲಿ ಸ್ಪಷ್ಟವಾಗಿ ಹೇಳಿದ್ದಾರೆ ಅದನ್ನು. ಡಾಕ್ಟ್ರು ಹೇಳಿದ್ರು ಊಟದ ಮಧ್ಯೆ ನೀರು ಕುಡಿಬೇಕು ಅಂತ ಒಂದೊಂದು ಲೀಟ್ರ್ ನೀರು ಕುಡಿಯೋದಲ್ಲ, ಎಷ್ಟೆಷ್ಟು ಬೇಕು ಒಂದು ಲೋಟದಷ್ಟು ಅಂದಾಜು. ಹಾಗಾಗಿ ಊಟದ ಮಧ್ಯದಲ್ಲಿ ನೀರು ಕುಡಿಯೋ ಅಭ್ಯಾಸ ಒಳ್ಳೆಯದು. ಬಿಸಿ ನೀರ ತಣ್ಣೀರ, ಉಗುರು ಬೆಚ್ಚಗಿನ ನೀರನ್ನು ಮಧ್ಯದಲ್ಲಿ ನೀರು ಕುಡಿಯೋ ಅಭ್ಯಾಸ ಮಾಡ್ಕೊಳ್ಳೋದು ಒಳ್ಳೆಯದು. ನಾಗಲೇ ಹೇಳಿದೆ ಸರ್, ಒಂದು ಲೋಟ 100 ml 150 ml, ಅದಕ್ಕಿಂತ ಜಾಸ್ತಿ ಅಲ್ಲ. ಬಿಸಿನೀರು ಸಾಮಾನ್ಯ ಒಳ್ಳೆಯದು, ಯಾಕೆಂದರೆ ಬಿಸಿನೀರಿಗೆ ಆ ಗುಣ ಇದೆ, ಅಗ್ನಿಯನ್ನು ವರ್ಧನೆ ಮಾಡೋ ಗುಣ ಅಂತ ಇದೆ, ವಾಯು ಮತ್ತು ಕಫವನ್ನು ಕಮ್ಮಿ ಮಾಡುವಂಥ ಗುಣ ಇದೆ. ಆಗೋದೇ ಇಲ್ಲ ಅಂದರೆ ತಣ್ಣೀರು ಕುಡಿಬೋದು, ಕುಡಿಬಾರ್ದು ಅಂತ ಏನಿಲ್ಲ.